ಟಿ.ನರಸೀಪುರ ತಾಲೂಕಿನ ಮೂಗೂರು ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ 2023-24ನೇ ಸಾಲಿನಲ್ಲಿ 6,95,672.12 ಲಕ್ಷ ರೂಪಾಯಿಗಳ ನಿವ್ವಳ ಲಾಭ ಬಂದಿರುವುದಾಗಿ ಸಂಘದ ಅಧ್ಯಕ್ಷರಾದ ಎಂಬಿ ಮಹೇಂದ್ರ ಕುಮಾರ್ ತಿಳಿಸಿದರು.
ಹೇಳಿದ್ದಾರೆ ನಿಮಗೆ. ಇದರಲ್ಲಿ ಒಟ್ಟು ಷೇರುದಾರರಿದ್ದಾರೆ 478 ಜನ ಇದ್ದಾರೆ ಷೇರು. ಅಂದರೆ ಆರ್ಬಿಟ್ರಲ್ಲಿ ಯಾತ್ನೂರು ಮೂಗುರು ಮೋಳೆ ಹೊರತುಪಡಿಸಿ ಮೊದಲು 600ರಿಂದ 700 ಜನ ಇದ್ದರು, ಈಗ 400 ಚಿಲ್ಲರೆ ಜನ ಇದ್ದಾರೆ. ಅಲ್ಲಿ ಓನ್ ಷೇರುದಾರರು 398 ಜನ ಇದ್ದಾರೆ, ಉಳಿದವರು 9 ಜನ ಇದ್ದಾರೆ ಶೇರ್ ಹೋಲ್ಡರ್ಸ್. ಅನರ್ಹರು ಯಾರು ಕೇಳಕ್ಕೆ ಬಂದಿರೋ ಅನರ್ಹರಾಗ್ಬಿಟ್ಟಿದ್ದೀನಿ 150 ಜನ ಅಂತ, ಅವ್ರುಗಳು ಯಾಕೂ ಬಂದು ಇಲ್ಲಿ ವಾಲೆಂಟ್ರಿಯಾಗಿ ಸೈನ್ ಹಾಕಿಲ್ಲ. ಸೈನ್ ಹಾಕ್ತಿದ್ದವ್ರನ್ನ ಅನರ್ಹ ಅಂತಲೇ ಡಿಸೈಡ್ ಮಾಡಬೇಕು. ಮತ್ತೆ ಈಗಿನ ಮೀಟಿಂಗ್ ಯಾರ್ಯಾರು ಸೈನ್ ಹಾಕಿದ್ದಾರೆ ಇದನ್ನ ನೆಕ್ಸ್ಟ್ ಅವರಿಗೆ ಕಳಿಸಿ ಅದನ್ನ ಅನರ್ಹ ಎಷ್ಟು ಜನ ಉಳಿದಿರ್ತಾರೆ ಅನ್ನೋದ್ರ ಮೇಲೆ ಡಿಸೈಡ್ ಮಾಡ್ತೀವಿ ನಾವು. ಸುಷ್ಟಿದಾರರಿದ್ದಾರೆ 21 ಜನ, ಮೂಗೂರು ಹೊಸಳ್ಳಿ ಹೊಸಳ್ಳಿ ಮೂಲೆಯಲ್ಲಿ ಸುಷ್ಟಿದಾರರು 21 ಜನ ಹಾಲಿ ಇರೋದು. ಯಾತ್ನೂರು ಹೊರಪ್ರಾಂತ್ಯದ ಸುಷ್ಟಿದಾರರು ಇದ್ದಾರೆ, 28 ಜನ ಸುಷ್ಟಿದಾರರಿದ್ದಾರೆ ಹೊರಗಡೆ. ಒಟ್ಟು ಸುಷ್ಟಿದಾರ ಒಟ್ಟು ಮೊತ್ತ 38,56,000 ರೂಪಾಯಿ ಸುಷ್ಟಿ ಇದೆ ನಮ್ಮ ಹತ್ರ. ಮಹಿಳಾ ಸಂಘಗಳು 16 ಜನ ಮಹಿಳಾ ಸಂಘಗಳಿವೆ. 11,21,030 ಮಹಿಳಾ ಸಂಘ ಸುಷ್ಟಿ. ಮನೆ ಮನೆಗೆಲ್ಲ ಹೋಗಿದ್ದೀನಿ, ಹೇಳಿದ್ದೀನಿ, ಆದ್ರೂ ಅವ್ರು ಕಟ್ತೀನಿ ಅಂತ ಇದ್ದಾರೆ. ಯಾವ ಸಹ ಸುಷ್ಟಿದಾರರು ಕಟ್ಟಿಲ್ಲ. ಲಾಭ ಇದೆ, ಈಗ 6,95,672 ರೂಪಾಯಿ ಲಾಭ ಇದೆ. ಆದ್ರೆ ಸುಷ್ಟಿ ಯಾವಾಗ ಕಟ್ಟಕ್ಕಾಗಲ್ಲ ಅಲ್ಲಿವರೆಗೂ ಲಾಭಗಳನ್ನ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದೇ ಇಲ್ಲ. ನಾವು ಲಾಸನ್ನೇ ತೋರ್ಸಬೇಕಾಗಂತಹ ಸಂದರ್ಭ ಬರ್ತದೆ. ಅದಕ್ಕೆ ಸುಷ್ಟಿದಾರರು ಯಾವಾಗಲೂ ಸಹಕಾರ ಸಂಘಕ್ಕೆ ಸುಷ್ಟಿಯನ್ನ ಕಟ್ಟಿಕೊಟ್ರೆ ಮಾತ್ರ ಎಲ್ಲರೂ ಒಮ್ಮತವಾಗಿ ಸಹಕಾರ ಸಂಘಕ್ಕೆ ಮುಂದಕ್ಕೆ ಹೋಗೋಕೆ ಸರಿಯಾಗುತ್ತೆ.
ನಿರ್ದೇಶಕರಾದ ಎಂಆರ್ ಸುಂದರ್ ಹಾಗೂ ಎಂಪಿ ಚಂದ್ರಶೇಖರ್ ಮಾತನಾಡಿ, ಹೊಲ ಗದ್ದೆ ಕೆಲಸಗಳಲ್ಲಿ ರೈತಾಪಿ ವರ್ಗ ತೊಡಗಿಸಿಕೊಂಡಿರುವುದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಸದಸ್ಯರು ಆಗಮಿಸಲು ಸಾಧ್ಯವಾಗಿಲ್ಲ. 5 ವರ್ಷಗಳ ಅವಧಿಯಲ್ಲಿ 5 ಕೋಟಿಗೂ ಮೀರಿ ಬಡ್ಡಿ ಇಲ್ಲದ ಸಾಲದ ವ್ಯವಹಾರ ನಡೆದಿದೆ. 30ರಿಂದ 40 ಹೊಸ ರೈತರು ಹೊಸ ಸಾಲಕ್ಕೆ ಅರ್ಜಿ ಹಾಕಿದ್ದಾರೆ. ಆದರೆ ಸಾಲ ನೀಡಲು ಸಾಧ್ಯವಾಗ್ತಾ ಇಲ್ಲ. ಯಾಕಂದ್ರೆ ಸರ್ಕಾರ ಸಕಾಲಕ್ಕೆ ಹಣ ಮಂಜೂರು ಮಾಡಿದ್ರೆ ನಾವಿಲ್ಲಿ ಸಾಲ ನೀಡಬಹುದು ಎಂದರು. ಸಂಘದ ಅಭಿವೃದ್ಧಿಗೆ ಸದಸ್ಯರೆಲ್ಲರೂ ಕೈ ಜೋಡಿಸಬೇಕು ಎಂದರು.
ನಮ್ಮ ಸಂಘದಲ್ಲಿ ಈಗಾಗಲೇ ಸುಮಾರು 5 ಕೋಟಿಗೂ ಮೀರಿ ಏನು 5 ವರ್ಷಗಳ ಅವಧಿಯಲ್ಲಿ, 5 ವರ್ಷಗಳ ಅವಧಿಯಲ್ಲಿ 5 ಕೋಟಿಗೂ ಮೀರಿ ರೈತರಿಗೆ ಶೂನ್ಯ ಬಂಡವಾಳ ಅಂದರೆ ಬಡ್ಡಿ ಇಲ್ಲದ ಸಾಲ ಅಂತ ಕೊಟ್ಕೊಂಡು ಬಂದಿದ್ದಾರೆ. ಈಗ ಕೇಂದ್ರ ಮತ್ತು ರಾಜ್ಯ ಎಲ್ಲ ಎರಡೂ ಸರ್ಕಾರ, ಘನ ಸರ್ಕಾರಗಳು ಏನು ಮಿಸ್ ಆಗಿ ಏನಾದ್ರು ಅಪ್ಪಿತಪ್ಪಿ ಲೋಪ ಆಯ್ತಿದ್ದಂತ ಅದಾಗಬಾರ್ದು ಮುಂದೆ ಅಂತ ನಮ್ಮ ಸಹಕಾರ ಸಂಘಗಳ ಸಂಘಕ್ಕೆ ಗಣೀಕೃತ ಸೈಬರ್ ಮತ್ತು ಗಣೀಕೃತವಾದಂಥ ಗಣಕಯಂತ್ರಗಳು ಕೂಡ ಇನ್ಸ್ಟಾಲ್ ಕೂಡ ಮಾಡಿದ್ದಾರೆ.
ಸಂಘ ಇದಕ್ಕೆ ನಾವು ಸಹಕಾರ ಕೊಡಬೇಕು. ಹೆಚ್ಚಿನ ರೀತಿ ಸಹಕಾರ ಕೊಟ್ಟಂತೆ ಆದರೆ ಸಹಕಾರ ಸಂಘನ ಇನ್ನೂ ಉನ್ನತ ಮಟ್ಟಕ್ಕೆ ತಗೊ ಹೋಗ್ಬೋದು ಅನ್ನೋ ಉದ್ದೇಶ ಅವ್ರು ಬರಲಿ, ಭಾವನೆ ಬರಲಿ ಅನ್ನೋ ಉದ್ದೇಶದಿಂದ ಈ ಒಂದು ಪ್ರತಿ ಕರ್ನಾಟಕದಂತೆ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು ಸಹ ಮಹಾಸಂಘ ಸಹ ಮಾಡ್ತೀವಿ. ಅದರಲ್ಲಿ ನಿಮ್ಮ ಕುಂದು ಕೊರತೆಗಳಿದೆ.
ಮುಖ್ಯ ಕಾರ್ಯನಿರ್ವಾಹಕರಾದ ಎಂ ನಂದೀಶ್ 2023-24ನೇ ಸಾಲಿನ ಜಮಾ ಖರ್ಚು ಲಾಭದ ಬಗ್ಗೆ ಸಭೆಯಲ್ಲಿ ಓದಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಘದ ನಿರ್ದೇಶಕರುಗಳಾದ ಎಂಪಿ ಚಂದ್ರಶೇಖರ್, ಪರಶಿವಮೂರ್ತಿ, ನಿಜಗುಣ ಶಿವಮೂರ್ತಿ, ಸತೀಶ, ರಾಜಮ್ಮ ಸೇರಿದಂತೆ ಸಹಕಾರ ಸಂಘದ ಸದಸ್ಯರುಗಳು ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು.